Hi hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ gold earrings ಕಲೆಕ್ಷನ್ ನೋಡೋಣ. ಡೈಮಂಡ್ ಶೇಪ್ ನಲ್ಲಿ ಡಿಸೈನ್ ಆಗಿರುವಂತಹ ಮುತ್ತಿನ ಇಯರಿಂಗ್ಸ್ ಫೈವ್ ಗ್ರಾಮ್ಸ್ ಇದೆ. ಇದು ಸಿಂಪಲ್ ಹಾಗೇನೆ ಸ್ಟೈಲಿಶ್ ಆಗಿದೆ ಪ್ಯಾಟರ್ನ್ ನೋಡೋದಕ್ಕೆ. ಈ ತರ ಓಲೆನ ಈ ರೀತಿಯ ಒಂದು ಮುತ್ತಿನ ಸರಕ್ಕೆ ನೀವು ಮ್ಯಾಚ್ ಮಾಡ್ಕೋಬಹುದು, ತುಂಬಾನೇ ಎಲಿಗೆಂಟ್ ಆಗಿ ಕಾಣಿಸುತ್ತೆ. ಮ್ಯಾಂಗೋ ಮತ್ತು ಡಬಲ್ ಲಕ್ಷ್ಮಿ ಕಾಸಿರುವಂತಹ ಓಲೆ ಡಿಸೈನು, ಲೇಟೆಸ್ಟ್ ಆಗಿ ಬಂದಿರುವಂತಹ ಹೊಸ ಪ್ಯಾಟರ್ನ್ ಇಯರಿಂಗ್ಸು. ಬರೀ ನಾಲ್ಕೂವರೆ ಗ್ರಾಮ್ ಇದೆ ವೆಯ್ಟು. ಅಂಡ್ ಡಿಸೈನು ಕೂಡ ತುಂಬಾನೇ ಟ್ರೆಡಿಷನಲ್ ಆಗಿದೆ. ಲಕ್ಷ್ಮಿ ಕಾಸಿನ ನೆಕ್ಲೆಸ್ಗೆ ಈ ಒಂದು ಓಲೆ ಪರ್ಫೆಕ್ಟ್ ಆಗಿರುತ್ತೆ. Green and maroon beads combination ಅಲ್ಲಿ ಪೀಕಾಕ್ ಮತ್ತು ಲಕ್ಷ್ಮಿ ಡಿಸೈನ್ ಇರುವಂತಹ ಓಲೆ ತೋರಿಸ್ತಾ ಇದ್ದೀನಿ. ಇದಕ್ಕೆ ರಾಜ್ಕುಮಾರಿ ಡಿಸೈನ್ ಇಯರಿಂಗ್ಸ್ ಅಂತ ಕೂಡ ಹೇಳ್ತಾರೆ. ಇದು ಬೀಡ್ಸ್ ಲಾಂಗ್ ಹಾರ ಅಥವಾ ಚೋಕರ್ಗೆ ಮ್ಯಾಚ್ ಆಗತ್ತೆ. ಇದರ ವೆಯ್ಟ್ ಬಂದು ಏಳು ಗ್ರಾಮ್ ಮುನ್ನೂರ ಎಪ್ಪತ್ತು ಮಿಲಿ ಇದೆ. ಹಾಗೆ ನೆಕ್ಸ್ಟ್ ಡಿಸೈನ್ ನೋಡೋದಾದ್ರೆ ಬ್ಯೂಟಿಫುಲ್ ಫ್ಲವರ್ ಡಿಸೈನ್ ಅಲ್ಲಿ ಸ್ಟೋನ್ ಸ್ಟಡ್ಸ್ ಪಿಂಕ್ ಮತ್ತು ಗ್ರೀನ್ ಸ್ಟೋನ್ ನ ಕಾಂಬಿನೇಷನ್ ಆಗಿ ತಗೊಂಡು ಡಿಸೈನ್ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿ ಬಂದಿದೆ ಡಿಸೈನು. ಹಾಗೇನೆ ಲೇಡೀಸ್ಗೆ ಸೂಟಬಲ್ ಆಗಿರುತ್ತೆ ಈ ರೀತಿಯ ಓಲೆಗಳು. ಇದರ ಟೋಟಲ್ ವೆಯ್ಟ್ ಬಂದು ಮೂರು ಗ್ರಾಮ್ ಎಂಟುನೂರು ಮಿಲಿ ಇದೆ. ಸೂಪರ್ ಕ್ಲಾಸಿಕ್ ಆಗಿರೋ ಒಂದು ಟ್ರೆಂಡಿ ಸಿಲ್ವರ್ ಇಯರಿಂಗ್ ಡಿಸೈನು. ಇದು ಬ್ಲಾಕ್ ಬೀಡ್ಸ್ ಅಲ್ಲಿ ಡಿಸೈನ್ ಆಗಿದೆ. ಎಷ್ಟು ಚೆನ್ನಾಗಿದೆ ನೋಡಿ ಓಲೆ ಡಿಸೈನು. ನೀವು ಪರ್ಲ್ ಅಥವಾ ಕೋರಲ್ ಬೀಡ್ಸ್ ಅಲ್ಲಿ ಕೂಡ ಮಾಡಿಸ್ಕೋಬಹುದು. ಇದು pure ninety two point five silver ಅಲ್ಲಿ ಸಿಗುತ್ತೆ ನಿಮಗೆ. ಸೇಮ್ ಗೋಲ್ಡ್ ಲುಕ್ ಬರುತ್ತೆ. ಇಷ್ಟ ಆದವರು ಆನ್ಲೈನ್ ಮುಖಾಂತರ ಪರ್ಚೇಸ್ ಮಾಡಬಹುದು. ಮತ್ತೊಂದು antique round shape stud type earrings ನ ನೋಡ್ತಾ ಇದ್ದೀರಾ. ಇದರಲ್ಲಿ ಪೀಕಾಕ್ ಡಿಸೈನ್ ಸುತ್ತ Lakshmi with small ruby stones ಅಲ್ಲಿ ಡಿಸೈನ್ ಮಾಡಿರುವಂತದ್ದು. ಫೆಸ್ಟಿವಲ್ಗೆ ಸ್ಯಾರೀಸ್ ಜೊತೆ ಈ ಓಲೆ ತುಂಬಾನೇ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ಇದರ ವೆಯ್ಟ್ ಎಂಟು ಗ್ರಾಮ್ ನಾನೂರ ಐವತ್ತು ಮಿಲಿ. ಫೈವ್ ಗ್ರಾಮ್ಸ್ ಅಲ್ಲಿ ಒಂದು beautiful pair of light weight gold jhumka design. Top ನಲ್ಲಿ floral design with small ruby stones ಅನ್ನ ಕೊಟ್ಟಿದ್ದಾರೆ. ಅಂಡ್ ಜುಮ್ಕಾನು ಕೂಡ ಕ್ಯೂಟ್ ಅಂಡ್ ಅಟ್ರಾಕ್ಟಿವ್ ಆಗಿದೆ. ಇದು ಸ್ವಲ್ಪ ಓಲ್ಡ್ ಮಾಡೆಲ್ ಡಿಸೈನ್ ಆಗಿದ್ರು ಎಲ್ರಿಗೂ ಇಷ್ಟ ಆಗುವಂತಹ ಒಂದು ಜುಮ್ಕಿ ಪ್ಯಾಟರ್ನು. ಎರಡು ಎಳೆಯ ಮುತ್ತಿನ ಸರಕ್ಕೆ ಮ್ಯಾಚ್ ಆಗುವಂತಹ ಒಂದು ಸಿಂಪಲ್ ಇಯರಿಂಗ್ ಡಿಸೈನು. ಇದು ಪಿಂಕ್ ಸ್ಟೋನ್ ಮತ್ತು ಪರ್ಲ್ ಕಾಂಬಿನೇಷನ್ ಅಲ್ಲಿ ರೆಡಿ ಆಗಿದೆ. ಈ ಓಲೆ ಮಾಡಿಸ್ಕೊಳ್ಳೋಕೆ around five to six grams ಬೇಕಾಗತ್ತೆ. ಲಕ್ಷ್ಮಿ ಪ್ಯಾಟರ್ನ್ ಅಲ್ಲಿ ತುಂಬಾನೇ ಸುಂದರವಾಗಿರುವಂತಹ ಚಾಂದ್ಬಾಲಿ ಡಿಸೈನ್ ಇಯರಿಂಗ್ಸ್. ಇದಕ್ಕೆ ಸ್ಮಾಲ್ ಪರ್ಲ್ ಹ್ಯಾಂಗಿಂಗ್ಸ್ ನ ಓಲೆ ಮಧ್ಯ ಹಾಗೇನೆ ಕೆಳಗೆ ಕೊಟ್ಟಿದ್ದಾರೆ. ತುಂಬಾನೇ ಡಿಫ್ರೆಂಟ್ ಆಗಿದೆ ಡಿಸೈನು. ಲಾಂಗ್ ಹಾರ ಮತ್ತು ನೆಕ್ಲೆಸ್ ಜೊತೆ ಎಲ್ಲ ಈ ತರ ಓಲೆಗಳನ್ನ ಪೇರ್ ಮಾಡ್ಕೊಂಡ್ರೆ ತುಂಬಾನೇ ರಿಚ್ ಲುಕ್ ಅನ್ನ ಕೊಡುತ್ತೆ. ಇದರ ನೆಟ್ ವೇಟ್ ಬಂದು ಐದು ಗ್ರಾಮ್ ನಾನೂರ ನಲವತ್ತು ಮಿಲಿ ಆಗತ್ತೆ. ಇನ್ನಷ್ಟು ಹೊಸ ಡಿಸೈನ್ಸ್ ಮತ್ತು ಕಲೆಕ್ಷನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.